ಇಪ್ಪತ್ತೆರಡು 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 ಇಪ್ಪತ್ತೆರಡು
ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡು ಕನ್ನಡ ಚಳವಳಿ ಅಗ್ರಮಾನ್ಯ ನಾಯಕ ವಾಟಾಳ್ ಹೋರಾಟಕ್ಕೆ ಹೋರಾಟಕ್ಕೆ ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ ಕನ್ನಡ ಸಂಘ ಸಂಸ್ಥೆಗಳ ಹೋರಾಟಕ್ಕೆ.
ಮಾತಾಡ್ತೀವಿ ಬನ್ನಿ ದಯವಿಟ್ಟು. ಇಪ್ಪತ್ತೆರಡು ಎರಡು ಇಪ್ಪತ್ತೆರಡು ಚಾಲಕರಿಗಾಗಿ ಚಾಲಕರ ಸಂಪೂರ್ಣ ಇಪ್ಪತ್ತೆರಡು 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 ಚಾಲಕರಿಗಾಗಿ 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 ಕರ್ನಾಟಕ ಬಂದ್, ಚಾಲಕರಿಗಾಗಿ ಕರ್ನಾಟಕ ಬಂದ್, ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್, ಚಾಲಕರಿಗಾಗಿ ಕರ್ನಾಟಕ ಬಂದ್, ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್.
ಕರ್ನಾಟಕ ಬಂದ್, ಕರ್ನಾಟಕ ಬಂದ್. ಕರ್ನಾಟಕ ಬಂದ್, ಕರ್ನಾಟಕ ಬಂದ್, ಕರ್ನಾಟಕ ಬಂದ್. ಹೋರಾಟ,
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.